Hello everyone, welcome back to my daily cooking vlogs. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ವ್ಲಾಗ್ನ ಇಲ್ಲಿ ಹಾಕ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ಗೆ ಇವತ್ತು ಅಕ್ಕಿ ರೊಟ್ಟಿ ಜೊತೆ ಕಾಲಿಫ್ಲವರ್ ಹಾಗೆ ಕ್ಯಾಪ್ಸಿಕಮ್, ಆಲೂಗೆಡ್ಡೆ ಎಲ್ಲ ಹಾಕಿ ಒಂದು ಮಸಾಲ ಗೊಜ್ಜು ಥರ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಕ್ಯಾಪ್ಸಿಕಮ್ ಬಂದು ನಮ್ಮ ಟೆರೆಸಲ್ಲೇ ಬೆಳೆದಿರೋದು. ಸೊ ನೋಡೋಣ ರುಚಿ ಹೇಗಿರುತ್ತೆ ಅಂತ. ರುಚಿ ಅಂತೂ ಅಫ್ಕೋರ್ಸ್ ಡಬಲ್ ಆಗಿಯೇ ಇರುತ್ತೆ, ಏಕೆಂದರೆ ಮನೆಯಲ್ಲೇ ಬೆಳೆದಿರೋವಂಥ ತರಕಾರಿ ಯೂಸ್ ಮಾಡಿದ್ರೆ ಯಾವುದೇ ಆದ್ರೂ ರುಚಿಯಾಗಿರುತ್ತೆ, ಏನು ಕೆಮಿಕಲ್ಸ್ ಹಾಕಿರೋದಿಲ್ಲ ಅಲ್ವಾ. ಹಾಗಾಗಿ ಇಲ್ಲಿ ಮಸಾಲೆ ರುಬ್ಬೋದಕ್ಕೆ ನಾನು ಒಂದು ಸ್ವಲ್ಪ ತೆಂಗಿನಕಾಯಿ ಮತ್ತು ಜೊತೆಗೆ ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಗಸಗಸೆ, ಒಂದು ಸ್ವಲ್ಪ ಗೋಡಂಬಿ ಮತ್ತು ಒಂದು ಚಮಚ ಆಗೋಷ್ಟು ಶುಂಠಿ ಪೇಸ್ಟ್ ಮತ್ತು ಒಂದು ಸಣ್ಣ ಪೀಸ್ ಚಕ್ಕೆ, ಲವಂಗ ಬೇಕಿದ್ರೆ ಹಾಕ್ಕೋಬೋದು, ನಾನು ಬರೀ ಚಕ್ಕೆನ ಹಾಕಿದ್ದೀನಿ. ಇವಿಷ್ಟನ್ನು ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಬಿ ಇಟ್ಕೊಳ್ಳಿ. ಇವಾಗ ಡೈರೆಕ್ಟಾಗಿ ಕುಕ್ಕರ್ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಚಿಟಕಿಟ್ಟಿದ ನಂತರ ಒಂದು ಈರುಳ್ಳಿ ಉದ್ದಕ್ಕೆ ಸ್ಲೈಸ್ ಮಾಡಿರೋದನ್ನು ಹಾಕಿ ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಪಿಂಕ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಟೊಮ್ಯಾಟೊ ಜೊತೆಗೇ ನಾನು ತೋರಿಸಿದಂಥ ಎಲ್ಲ ತರಕಾರಿ ಅಂದರೆ ಕಾಲಿಫ್ಲವರು, ಕ್ಯಾಪ್ಸಿಕಮ್ಮು, ಆಲೂಗೆಡ್ಡೆ ಮತ್ತು ಟೊಮ್ಯಾಟೊ ಇವಿಷ್ಟನ್ನು ಒಟ್ಟಿಗೆ ಹಾಕಿ ಒಂದು 2ರಿಂದ 3 ನಿಮಿಷ ಎಣ್ಣೆಯಲ್ಲಿ ಈರುಳ್ಳಿ ಜೊತೆ ಫ್ರೈ ಮಾಡಬೇಕು. ಇವಿಷ್ಟೇ ತರಕಾರಿ ಅಂತ ಅಲ್ಲ, ಇದ್ರ ಜೊತೆಗೆ ನೀವು ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿನೂ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಕ್ಯಾರೆಟ್, ಬೀನ್ಸು ಸ್ವಲ್ಪ ಸ್ವಲ್ಪ ಬೇಕಿದ್ದರೆ ಸೇರಿಸ್ಬೋದು, ಬಟ್ ಇದು ಕಾಂಬಿನೇಷನ್, ಇದು ಕಾಲಿಫ್ಲವರು, ಕ್ಯಾಪ್ಸಿಕಮ್ ಮತ್ತು ಆಲೂಗೆಡ್ಡೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಒಂದು 2-3 ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ತರಕಾರಿಗಳನ್ನ ಫ್ರೈ ಮಾಡಿದ ನಂತರ ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಸೇರಿಸಿ 2 ಚಮಚ ಆಗೋಷ್ಟು ಸಾಂಬಾರು ಖಾರದ ಪುಡಿನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಬೇಕು. ರುಬ್ಬೋದಕ್ಕೇ ನೀವು ಖಾರದ ಪುಡಿನ ಹಾಕಿ ಬೇಕಾದ್ರೆ ರುಬ್ಬಿ ಸೇರಿಸ್ಬೋದು, ಈ ರೀತಿ ಸಪ್ರೇಟಾಗಿಯೂ ಸಹ ಸೇರಿಸ್ಬೋದು. ರುಬ್ಬಿರೋ ಮಿಶ್ರಣ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಿಮಗೆ ಗೊಜ್ಜು ಎಷ್ಟು ಹದ ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಾನು ಒಂದು ಸಣ್ಣ ಗ್ಲಾಸ್ನಲ್ಲಿ ನೀರನ್ನು ಹಾಕಿದ್ದೀನಿ, ಏಕೆಂದರೆ ಕಾಲಿಫ್ಲವರು ಸ್ವಲ್ಪ ನೀರು ಬಿಡುತ್ತೆ, ಕ್ಯಾಪ್ಸಿಕಮ್ಮು ನೀರು ಬಿಡುತ್ತೆ ಬೇಯಬೇಕಾದ್ರೆ, ಹಾಗಾಗಿ ತುಂಬ ಜಾಸ್ತಿ ಹಾಕ್ಕೋಬೇಡಿ, ಆಮೇಲೆ ಸಾಂಬಾರು ಹದ ಬಂದುಬಿಡುತ್ತೆ ಅದು. ರುಚಿಗೆ ಉಪ್ಪನ್ನ ಹಾಕಿ ಒಂದು ಕುದಿ ಬಂದಾದ ನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಸಲ್ ತೊಗೊಂಡ್ರೆ ಸಾಕು. ಅದು ಒಂದು ವಿಸಲ್ ಬರೋ ಅಷ್ಟರಲ್ಲಿ ನಾನು ಈ ಕಡೆ ಅಕ್ಕಿ ರೊಟ್ಟಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಅನ್ನದ ರೊಟ್ಟಿ ಮಾಡ್ತಾಯಿದ್ದೀನಿ. ರಾತ್ರಿ ಮಾಡಿರೋವಂಥ ರೈಸ್ ಸ್ವಲ್ಪ ಮಿಕ್ಕಿತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಬಿಸಿ ಮಾಡಿಕೊಂಡು ಸ್ವಲ್ಪ ನೀರಿನ ಅಂಶ ಇರೋವಾಗಲೇ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಉಪ್ಪು ಮತ್ತು ಆ ಅನ್ನಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು ಮಾತ್ರ ನೀವು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು, ಜಾಸ್ತಿ ಅಕ್ಕಿ ಹಿಟ್ಟು ಹಾಕ್ಕೋಬಾರ್ದು ಇದಕ್ಕೆ.
ನಾನಿಲ್ಲಿ ಬೆಳಗ್ಗೆ ಟಿಫನ್ಗೆ ಮೊದಲಿಗೆ ನನ್ನ ಮಗ ಒಂದು 8:30ಗೆಲ್ಲ ಹೋಗ್ಬಿಡ್ತಾನೆ ಅಲ್ವಾ ಸ್ಕೂಲಿಗೆ, ಹಾಗಾಗಿ ಅವನಿಗೆ ಮಾತ್ರ ಆಗೋಷ್ಟು ಒಂದು 4 ರೊಟ್ಟಿ ಆಗೋಷ್ಟು ಮಾತ್ರ ಇಲ್ಲಿ ನಾನು ಕಲಿಸ್ತಾ ಇದ್ದೀನಿ. ಏಕೆಂದರೆ ಅಕ್ಕಿ ರೊಟ್ಟಿ ಹಿಟ್ಟು ಏನಿದೆಯಲ್ಲ ಅದು ಕಲಿಸ್ತಿದ್ದ ಹಾಗೇ ಅಕ್ಕಿ ರೊಟ್ಟಿನ ಬೇಯಿಸಿ ಬೇಯಿಸಿ ಇಟ್ಬಿಡಬೇಕು, ಇಲ್ಲಾಂದರೆ ಚೆನ್ನಾಗಾಗಲ್ಲ, ತೆಳು ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ನನಗೆ ಪ್ರದೀಪ್ಗೆ ನಾನು 9 ಗಂಟೆ 9:15 ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಅನ್ನನ ಬಿಸಿ ಮಾಡಿಕೊಂಡು ರೊಟ್ಟಿ ಮಾಡ್ಕೋತೀನಿ. ಇವಾಗ ಮೊದಲಿಗೆ ಅವನಿಗೆ ಮಾತ್ರ ಮಾಡ್ತಾ ಇರೋದ್ರಿಂದ ಅಕ್ಕಿ ರೊಟ್ಟಿಗೆ ಸ್ವಲ್ಪ ಮಾತ್ರ ನೀರನ್ನು ಹಾಕಿದ್ದೀನಿ ನಾನು, ಹದ ನೋಡಿಕೊಂಡು ಅಷ್ಟೇ. ತುಂಬ ತೆಳುನೂ ಮಾಡ್ಕೋಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಈ ರೀತಿ ಸಾಫ್ಟಾಗಿ ಕಲಸಿಟ್ಕೋಬೇಕು. ಇದು ಕಲಸೋ ಅಷ್ಟರಲ್ಲಿ ಈ ಕಡೆ ಒಂದು ವಿಸಿಲ್ ಬಂದು ನೋಡಿ ಗೊಜ್ಜುನು ಸಹ ರೆಡಿಯಾಗಿದೆ, ಪರ್ಫೆಕ್ಟ್ ಹದದಲ್ಲಿದೆ. ಕೊನೆಯಲ್ಲಿ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೊಟ್ಟಿ, ಚಪಾತಿ ಮತ್ತು ಪೂರಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಆಗಿರೋವಂಥ ಕಾಲಿಫ್ಲವರ್, ಪೊಟ್ಯಾಟೊ ಮತ್ತು ಕ್ಯಾಪ್ಸಿಕಮ್ ಗೊಜ್ಜು ರೆಡಿ. ಇವಾಗ ರೊಟ್ಟಿ ಮಾಡೋದಕ್ಕೆ ನಾನು ಯಾವಾಗ್ಲೂ ಮೊದಲೆಲ್ಲ ಕೈನಲ್ಲೇ ತಟ್ಟಿ ಮಾಡ್ತಾಯಿದ್ದೆ, ತುಂಬ ಲೇಟ್ ಆಗ್ತಾಯಿತ್ತು. ಸೊ ಇವಾಗ ಈ ರೀತಿ ರೊಟ್ಟಿ ಪ್ರೆಸ್ಸಿಂಗ್ ಮಿಷಿನ್ನ ತೊಗೊಂಡಿದ್ದೀನಿ. ಸೊ ಇದ್ರಲ್ಲಿ ನಂಗೆ ತುಂಬ ಸುಲಭ ಆಗುತ್ತೆ ಆ್ಯಂಡ್ ಬೇಗ ಮಾಡಿಬಿಡ್ಬೋದು ರೊಟ್ಟಿನ. ಈ ಥರ ಮೇಲ್ಗಡೆಯಿಂದ ಪ್ರೆಸ್ ಮಾಡೋದು ರೊಟ್ಟಿಗೆ ಮಾತ್ರ ಸರಿಯಾಗುತ್ತೆ. ಇನ್ನೊಂದು ಸೈಡಲ್ಲಿ ಪ್ರೆಸ್ ಬರೋದು ಇದೆ, ಅದು ಪೂರಿ ಪ್ರೆಸ್ಸರ್, ಅದು ಪೂರಿ ಕರೆಕ್ಟಾಗಿರುತ್ತೆ. ಅಕ್ಕಿ ರೊಟ್ಟಿ ಅದರಲ್ಲಿ ಪ್ರೆಸ್ ಮಾಡ್ಲಿಕ್ಕೆ ಬರಲ್ಲ. ಸೊ ಅದರಲ್ಲೂ ನಾನು ಟ್ರೈ ಮಾಡಿದ್ದೆ, ತುಂಬ ಪುಟ್ಟದಾಗಿ ಬರ್ತಾಯಿತ್ತು. ಒಂದು ಸೈಡ್ ದಪ್ಪ ಆಗೋದು, ಒಂದು ಸೈಡ್ ಸಣ್ಣಕ್ಕೆ ತೆಳುವಾಗಿ ಬರೋದು. ಈ ರೀತಿ ಮೇಲಿಂದ ಪ್ರೆಸ್ ಮಾಡೋದನ್ನು ತಗೊಂಡಾಗ ಈಕ್ವಲ್ ಆಗಿ ರೌಂಡಿಗೆ ಬರುತ್ತೆ ರೊಟ್ಟಿ ಮಾತ್ರ ಸಕ್ಕತ್ತಾಗಿರುತ್ತೆ. ರೊಟ್ಟಿ ಅರಿಯಕ್ಕೆ ಬರಲ್ಲ, ರೊಟ್ಟಿನ ಕೈನಲ್ಲಿ ತಟ್ಟೋದಕ್ಕೆ ಬರಲ್ಲ ಅಂಥವ್ರಿಗೆ ಇದು ರೊಟ್ಟಿ ಪ್ರೆಸ್ಸಿಂಗ್ ಮಿಷಿನ್ನು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ನೋಡಿ, ರೊಟ್ಟಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು 2 ಶೀಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಶೀರ್ವಾದ್ ಗೋಧಿ ಹಿಟ್ಟಂತೂ ಮನೆಗೆ ತರ್ತಾನೆ ಇರ್ತೀವಿ. ಅದರಲ್ಲಿ ಒಂದು ರೌಂಡಿಗೆ ಅಷ್ಟಕ್ಕೆ ಎಷ್ಟು ಹಿಡ್ಸುತ್ತೆ ಅಷ್ಟು ರೌಂಡಾಗಿ ಕಟ್ ಮಾಡ್ಕೊಬಿಟ್ಟು ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು, ಸ್ವಲ್ಪ ಮಾತ್ರ ಎಣ್ಣೆ ಹಾಕ್ಕೊಳ್ಳಿ, ಜಾಸ್ತಿ ಎಣ್ಣೆ ಹಾಕ್ಕೋಬಾರ್ದು. ಸ್ವಲ್ಪ ಎಣ್ಣೆನ ಸವರ್ಕೊಂಡು ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ನೀಟಾಗಿ ಬರುತ್ತೆ ರೊಟ್ಟಿ ಮಾತ್ರ ಸಕ್ಕತ್ತಾಗುತ್ತೆ. ಒಂದು ರೊಟ್ಟಿ ಬೇಯೋ ಅಷ್ಟರಲ್ಲಿ ಇನ್ನೊಂದು ರೊಟ್ಟಿನೂ ನಾವು ಪ್ರೆಸ್ ಮಾಡಿ ರೆಡಿ ಮಾಡಿ ಇಟ್ಕೋಬೋದು. ಸೊ ಸ್ಲ್ಯಾಬೂ ಏನು ಗಲೀಜಾಗಲ್ಲ, ರೊಟ್ಟಿ ತಟ್ಟಬೇಕಾದ್ರೆ ಹರಿದೋಗ್ತಾ ಇದೆ, ಮುರಿದೋಗ್ತಾ ಇದೆ, ಅಯ್ಯೋ ಹಿಟ್ಟು ಹಾಕ್ಕೊಳಕ್ಕೆ ಬರ್ತಾ ಇಲ್ಲ ನಮಗೆ ಅನ್ನೋದನ್ನು ಗೋಜಿರಲ್ಲ, ತುಂಬಾ ಚೆನ್ನಾಗಾಗತ್ತೆ. ಅನ್ನ ಹಾಕಿರೋದ್ರಿಂದ ರೊಟ್ಟಿ ಸಾಫ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಹಾಕಿದ್ರೂ ಚೆನ್ನಾಗಿ ಅನಿಸುತ್ತೆ. ಇದು ಏನು ತುಂಬ ಗಟ್ಟಿ ಆಗ್ಬಿಡೋದು ಅಂತ ಅನ್ನಲ್ಲ, ಯಾಕೆಂದರೆ ಸ್ವಲ್ಪ ಎಣ್ಣೆ ಹಾಕಿ ಪ್ರೆಸ್ ಮಾಡಿರ್ತೀವಿ ಅಲ್ವಾ. ಇನ್ನೂ ಹಿಟ್ಟು ಹಾಕಿ ನಾವು ಈ ಅನ್ನದ ರೊಟ್ಟಿಗೆ ಹಿಟ್ಟು ಹಾಕಿ ಬೇಯಿಸಿದ್ರೆ ಅದು ಸ್ವಲ್ಪ ಹಾರ್ಡ್ ಆಗುತ್ತೆ. ಅನ್ನದ ರೊಟ್ಟಿ ಇದು ಸ್ವಲ್ಪ ಸಾಫ್ಟಾಗೇ ಚೆನ್ನಾಗಿರುತ್ತೆ.
ರೊಟ್ಟಿ ಎರಡು ಕಡೆ ಸ್ವಲ್ಪ ಬೇಯಿಸಿದ ನಂತರ ಡೈರೆಕ್ಟಾಗಿ ಫ್ಲೇಮ್ ಮೇಲೆ ಈ ರೀತಿ ಇಟ್ಟರೆ ಉಬ್ಬುತ್ತೆ, ಒಳ್ಳೆ ಪೂರಿ ಉಬ್ಕೊಂಡಂಗೆ. ಓಪನ್ ಮಾಡಿದ್ರೆ ರೊಟ್ಟಿ ಒಳಗಡೆ ಪಾಕೆಟ್ ಥರ ಇರುತ್ತೆ, ಅಷ್ಟು ಚೆನ್ನಾಗಾಗಿರುತ್ತೆ. ಸೊ ಬಿಸಿ ಬಿಸಿ ರೊಟ್ಟಿ ಸ್ವಲ್ಪ ತುಪ್ಪ ಹಾಕಿ ಪೀಸ್ ಮಾಡಿ ಗೊಜ್ಜು ಜೊತೆ ಹಿತೈಷ್ಗೆ ಕೊಟ್ಟಿದ್ದೀನಿ. 8 ಗಂಟೆಗೆ ಅವ್ನು ತಿಂಡಿ ತಿನ್ಕೋಬೇಕು. ಮನೆಯಲ್ಲಿ ಒಂದು ರೊಟ್ಟಿ, ಸ್ಕೂಲಿಗೆ 1.5 ರೊಟ್ಟಿ ಹಾಕ್ತೀನಿ. ಸ್ಕೂಲಿಗೂ ಲಂಚ್ ಬಾಕ್ಸಿಗೂ ನಾನು ಈ ರೀತಿ ಪೀಸ್ ಮಾಡೇ ಕಳಿಸ್ಬಿಡ್ತೀನಿ. ರೊಟ್ಟಿ ಪೀಸ್ ಮಾಡ್ಕೊಂಡು ತಿನ್ನೋಕ್ಕೆ ಅವನಿಗೆ ಸ್ವಲ್ಪ ಲೇಟ್ ಆಗುತ್ತೆ, ಮಮ್ಮಿ ನೀನೇ ಮಾಡಿಬಿಡು ಅಂತ ಅಂತಾನೆ. ಹಾಗಾಗಿ ಸೊ ಅವನನ್ನು ಸ್ಕೂಲಿಗೆ ಕಳಿಸಿ, ಪ್ರದೀಪ್ನೂ ಸಹ ತಿಂಡಿ ಕೊಟ್ಟು ಆಫೀಸಿಗೆ ಕಳಿಸಿ, ನಾನು ಇವಾಗ ಬಿಸಿ ಬಿಸಿ ರೊಟ್ಟಿ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ರೊಟ್ಟಿ ಅಂದ್ರೇ ಎಲ್ಲರಿಗೂ ಇಷ್ಟ ಆಗುತ್ತೆ. ರೊಟ್ಟಿ ನೋಡಿ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಎಷ್ಟು ಸಾಫ್ಟಾಗಿದೆ, ಜೊತೆಗೆ ಆ ಕಾಲಿಫ್ಲವರ್ ಇದಂತೂ ಸಕ್ಕತ್ತಾಗಿತ್ತು ಟೇಸ್ಟು. ನಮ್ಮ ಹಿತೈಷ್ಗಂತೂ ಕಾಲಿಫ್ಲವರ್ ಅಂದರೆ ಫೇವ್ರೇಟು. ಸೊ ಕಾಲಿಫ್ಲವರಲ್ಲಿ ಏನೇ ಮಾಡಿದ್ರೂ ಫುಲ್ ಖಾಲಿ ಮಾಡ್ಕೊಂಡು ಬರ್ತಾನೆ ಅವನು. ಇವೆರಡರೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ನೀವು ಸಹ ಅಕ್ಕಿ ರೊಟ್ಟಿ ಮತ್ತು ಈ ಗೊಜ್ಜಿನ ಕಾಂಬಿನೇಷನ್ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ.